Sumalatha tension, ಕೊನೆಗೂ ಕೈ ತಪ್ಪುತ್ತಾ ಮಂಡ್ಯ ಟಿಕೆಟ್? ಫಸ್ಟ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಂಡ್ಯ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಪಾಲಾಗುತ್ತಾ ಅಥವಾ ಜೆಡಿಎಸ್ ತನಗೇ ಬೇಕು ಅಂತ ಪಟ್ಟು ಹಿಡಿಯುತ್ತಾ ಅನ್ನೋ ಪ್ರಶ್ನೆ ಇದೀಗ ಕುತೂಹಲ ಘಟ್ಟಕ್ಕೆ ಬಂದಿದೆ. ಎರಡೂ ಪಕ್ಷಗಳ ಮೈತ್ರಿಯಿಂದಾಗಿ ಯಾವುದಾದ್ರೂ ಕ್ಷೇತ್ರ ಸಸ್ಪೆನ್ಸ್ ಸಿನಿಮಾದ ಕ್ಲೈಮ್ಯಾಕ್ಸ್ ರೀತಿಯಲ್ಲಿ ಕುತೂಹಲ ಹುಟ್ಟಿಸಿರೋದು ಮಂಡ್ಯ ಕ್ಷೇತ್ರ ಮಾತ್ರ. ಕಾರಣ ಸುಮಲತಾ ವರ್ಸಸ್ ಜೆಡಿಎಸ್. ನಿಜ ಹೇಳಬೇಕು ಅಂದ್ರೆ ಮಂಡ್ಯದಲ್ಲಿ ಕಳೆದ ಲೋಕಸಭಾ ಚುನಾವಣೆಯ ಕಾವು ಇನ್ನೂ ಕೂಡ ಆರಿಲ್ಲ. ಈಗ ಸುಮಲತಾ ಹಾಗೂ ಜೆಡಿಎಸ್ ಒಂದೇ ಕಡೆ ಇದ್ರೂ ಇಬ್ಬರ ನಡುವೆ ಮುಸುಕಿನ ಗುದ್ದಾಟವಂತೂ ನಡೀತಾನೇ ಇದೆ. ಈ ಸಲ ಸುಮಲತಾಗೆ ಟಿಕೆಟ್ ತಪ್ಪಿಸೋದ್ರ ಮೂಲಕ ಸುಮಲತಾ ಮೇಲೆ ಹಳೆ ಸೇಡು ತೀರಿಸಿಕೊಳ್ಳೋದಕ್ಕೂ ಜೆಡಿಎಸ್ ಕಾಯ್ತಾ ಇದೆ. ಜೊತೆಗೆ ತಾನು ಉಳಿಸಿಕೊಳ್ಳುವಂತಹ ಮೂರು ಕ್ಷೇತ್ರಗಳಲ್ಲಿ ಮಂಡ್ಯ ಕ್ಷೇತ್ರವೂ ಒಂದಾಗಿರಬೇಕು ಅನ್ನೋ ಹಠವೂ ಜೆಡಿಎಸ್ದಾಗಿದೆ. ಅವರ ಪ್ರಾಬಲ್ಯ ಇರೋ ಕ್ಷೇತ್ರವನ್ನ ಬಿಟ್ಕೊಟ್ಟು ಬೇರೆ ಯಾವುದೋ ಕ್ಷೇತ್ರ ಪಡ್ಕೊಳ್ಳೋ ಸಾಧ್ಯತೆ ತೀರಾನೇ ಕಡಿಮೆ ಇದೆ. ಹಿಂದಿನಂತೆ ಕುಮಾರಸ್ವಾಮಿ ಬಹಿರಂಗವಾಗಿ ಏನೂ ಮಾತನಾಡದೆ ಸದ್ದಿಲ್ಲದೆ ಒಳಗೊಳಗೆ ಕೆಲಸ ಮಾಡ್ತಿದ್ದಾರೆ. ಈ ಸಲ ಬಿಜೆಪಿ ಮೈತ್ರಿಗೆ ದೇವೇಗೌಡರು ಸಮ್ಮತಿ ನೀಡಿರೋದ್ರಿಂದ ಅವರೂ ಪೂರ್ಣ ಪ್ರಮಾಣದ ಲೆಕ್ಕಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅವರೇ ಖುದ್ದಾಗಿ ಪಕ್ಷದ ಚರ್ಚೆ ಹಾಗೂ ಸಭೆಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಬಿಜೆಪಿ ಹೈಕಮಾಂಡ್ ಕೂಡ ದೇವೇಗೌಡರ ಮಾತಿಗೆ ಬೆಲೆ ಕೊಡೋದ್ರಿಂದ ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಸಿಗುವಂತಹ ಸಾಧ್ಯತೆಯೇ ಹೆಚ್ಚಾಗಿದೆ. ಮಂಡ್ಯ ಜೆಡಿಎಸ್ ಪಾಲಾದ್ರೆ ಸುಮಲತಾ ತ್ರಿಶಂಕು ಪರಿಸ್ಥಿತಿ ಎದುರಿಸೋದು ಗ್ಯಾರಂಟಿ. ಈಗಾಗಲೇ ಮಂಡ್ಯ ಬಿಟ್ಟು ಬೇರೆಲ್ಲೂ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿಕೆ ಕೊಟ್ಟಿರೋ ಸುಮಲತಾ ಮುಂದೇನ್ ಮಾಡಬಹುದು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಒಂದ್ ವೇಳೆ ಟಿಕೆಟ್ ಸಿಗದೆ ಹೋದ್ರೆ ಸುಮಲತಾ ಕಾಂಗ್ರೆಸ್ ಪಕ್ಷ ಸೇರ್ತಾರಾ ಅನ್ನೋ ಅನುಮಾನ ಕೂಡ ಕೆಲವರಲ್ಲಿ ಇದೆ. ಆದ್ರೆ ಕಾಂಗ್ರೆಸ್ನಿಂದ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಸ್ಪರ್ಧೆ ಬಹುತೇಕವಾಗಿ ಖಚಿತವಾಗಿದೆ. ಇನ್ನು ಪಕ್ಷೇತರರಾಗಿ ನಿಂತ್ರೆ ಈ ಬಾರಿ ಸುಮಲತಾ ಗೆಲ್ಲೋ ಸಾಧ್ಯತೆ ತೀರಾನೇ ಕಡಿಮೆ ಅಂತ ಹೇಳಬಹುದು. ಆದ್ರೆ ಸುಮಲತಾ ಸ್ಪರ್ಧೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯ ಸೋಲಿಗೆ ಕಾರಣ ಆದರೂ ಆಶ್ಚರ್ಯವಿಲ್ಲ. ಸುಮಲತಾ ಪಕ್ಷೇತರರಾಗಿ ನಿಂತ್ರೆ ಅದರ ಲಾಭ ನೇರವಾಗಿ ಕಾಂಗ್ರೆಸ್ಗೆ ಆಗತ್ತೆ ಅನ್ನೋದು ಕೂಡ ನಿಜ. ಹೀಗಾಗಿ ಕುಮಾರಸ್ವಾಮಿಯವರು ಬಿಜೆಪಿ ಮುಖಂಡರ ಜೊತೆ ಸುಮಲತಾ ಅವರನ್ನ ಪಕ್ಷದಲ್ಲಿ ಉಳಿಸಿಕೊಂಡು ಜೆಡಿಎಸ್ಗೆ ಮಂಡ್ಯ ಟಿಕೆಟ್ ಕೊಡಿ ಅಂತ ಕೇಳಿರಬಹುದು. ಸುಮಲತಾ ಟಿಕೆಟ್ ಸಿಗದೆ ಇದ್ರೂ ಬಿಜೆಪಿಯ ನಾಯಕಿಯಾಗಿ ಮಂಡ್ಯದಲ್ಲಿ ಪ್ರಚಾರ ಮಾಡಿದ್ರೆ ಜೆಡಿಎಸ್ಗೆ ಗೆಲುವು ಸುಲಭ ಆಗಬಹುದು. ಬಹುಶಃ ಈ ರೀತಿಯ ಸಂಧಾನಕ್ಕಾಗಿ ಪ್ರಯತ್ನ ಕೂಡ ನಡೀಬಹುದು. ಹಾಗಾಗಿ ದಿನಗಳು ಹತ್ರ ಬರ್ತಿದ್ದ ಹಾಗೆ ಯಾರೂ ಬಹಿರಂಗವಾಗಿ ಏನೂ ಮಾತನಾಡ್ತಿಲ್ಲ. ಸುಮಲತಾ ಕೂಡ ಕೊನೆಯ ಹಂತದಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ. ಬಹುಶಃ ಪಕ್ಷದ ವರಿಷ್ಠರಿಂದ ಬಹಿರಂಗವಾಗಿ ಚರ್ಚೆ ಮಾಡದಂತೆ ಸಂದೇಶ ಬಂದಿದ್ರೂ ಬಂದಿರಬಹುದು. ಸುಮಲತಾ ಮಂಡ್ಯ ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡುವುದಾದ್ರೆ ಬೆಂಗಳೂರು ಉತ್ತರ ಅಥವಾ ಗ್ರಾಮಾಂತರದಲ್ಲಿ ಸುಲಭವಾಗಿ ಬಿಜೆಪಿಯ ಟಿಕೆಟ್ ಸಿಕ್ಕೇ ಸಿಗುತ್ತೆ. ಆದ್ರೆ ಮೊದಲಿನಿಂದ ಮಂಡ್ಯ ಬಿಟ್ಟು ಬೇರೆಲ್ಲೂ ಸ್ಪರ್ಧೆ ಮಾಡೋದಿಲ್ಲ ಅನ್ನೋ ಅವರ ಹೇಳಿಕೆಗೆ ಇದಕ್ಕೆ ಉರುಳಾಗಿದೆ.
ಏನೇ ಆದರೂ ಟಿಕೆಟ್ ಅನೌನ್ಸ್ ಆಗೋ ಕೊನೆ ಕ್ಷಣ ಹತ್ತಿರ ಬರ್ತಿದ್ದ ಹಾಗೆ ಸುಮಲತಾ ಬಣದಲ್ಲಿ ವಿಪರೀತ ಟೆನ್ಷನ್ ಶುರುವಾಗಿದೆ. ಒಟ್ಟಾರೆಯಾಗಿ ಮಂಡ್ಯ ಕ್ಷೇತ್ರದ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನೋದರ ಮೇಲೆ ರಾಜ್ಯದ ರಾಜಕಾರಣದಲ್ಲಿ ಒಂದಿಷ್ಟು ಅನಿರೀಕ್ಷಿತ ಬೆಳವಣಿಗೆಗಳು ಆಗಬಹುದು ಅನ್ನೋದಂತೂ ಸತ್ಯ.